ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ದಿಡೀರಾಗಿ ಮಾಡುವಂತಹ ಎಗ್ ಬಿರಿಯಾನಿಯನ್ನು ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದಾಗೆ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕ್ತಾ ಇದ್ದೀನಿ. ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು, ಅದನ್ನು ಸೈಡ್ ಇಟ್ಕೊಂಡ್ಬಿಡೋಣ. ನೋಡಿ, ಅದೇ ಪಾತ್ರೆ ತಗೊಂಡಿದ್ದೀನಿ. ಅದು ನೋಡಿ, ಇವಾಗ ಮೊಟ್ಟೆಯನ್ನ ಫ್ರೈ ಮಾಡ್ತಾ ಇದ್ದೀನಿ ಉಪ್ಪು ಖಾರ ಹಾಕಿ. ಇಬ್ಬರಿಗೆ ಮಾಡ್ತಾ ಇರೋದು ಬಿರಿಯಾನಿನ, ನೀವು ಜಾಸ್ತಿ ಜನಕ್ಕಾದ್ರೂ ಮಾಡ್ಕೋಬಹುದು. ಇವಾಗ ಫ್ರೈ ಆಗಿದೆ, ಸೈಡಿಗೆ ತಕ್ಕೊಂತೇನೆ. ನೋಡಿ, ಇವಾಗ ಮಣ್ಣಿನ ಪಾತ್ರೆ ಇಟ್ಟಿದ್ದೀನಿ ನಾನು. ನೋಡಿ, ಅದೇ ಪಾತ್ರೆ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎರಡು ಚರಿಗೆ ನೀರು ಹಾಕ್ತಿದ್ದೀನಿ, ಚೆನ್ನಾಗಿ ಕುದಿಬೇಕು. ಆ ಕುದ್ಮೇಲೆ ಪಲಾವ್ ಎಲ್ಲ ಎಲ್ಲ ಹಾಕ್ಬೇಕು. ಟೀ ಸ್ಪೂನ್ ಉಪ್ಪು ಹಾಕಿ ಅದು ಕುದಿಲಿ ಹಂಗೆ ಬಿಟ್ಬಿಡಿ. ಇವಾಗ ಮಣ್ಣಿನ ಪಾತ್ರೆ ಎಲ್ಲ ಬಿಸಿಯಾಗಿದೆ ನೋಡ್ಬೋದು. ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ ಎರಡು ಸ್ಪೂನು. ಒಂದೆರಡು ಈರುಳ್ಳಿನ ಮಿಕ್ಸಿ ಹಾಕೊಂಡಿದ್ದೆ, ಅದನ್ನ ಇವಾಗ ಹಾಕ್ತಾ ಇದ್ದೀನಿ. ಕೆಂಪಗಾಗೋ ಹುರಿಬೇಕು. ಆ ಕಡೆ ನೀರೆಲ್ಲ ಕುದೀತಾ ಇದೆ ನೋಡ್ಬೋದು ನೀವು. ಕುದ್ಕೊಂಡು ಇಟ್ಟಿದ್ದೆ ಆ ಅಕ್ಕಿನ ಹಾಕೊಂತಾ ಇದ್ದೀನಿ. ಇವಾಗ ಕುದಿಲಿ. ಈ ಕಡೆ ಎಲ್ಲ ಸ್ವಲ್ಪ ಫ್ರೈ ಆಗಿದೆ ಈರುಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಎರಡು ಮೆಣಸಿನ್ಕಾಯಿ, ಎರಡು ಟೊಮಾಟೊ ಮಿಕ್ಸಿಗೆ ಹಾಕೊಂಡು ಇವಾಗ ಹಾಕ್ತಾ ಇದ್ದೀನಿ ಪೇಸ್ಟ್ ಅನ್ನ. ಟೇಬಲ್ ಸ್ಪೂನ್ ಖಾರದ ಪುಡಿ, ಟೀ ಸ್ಪೂನ್ ಅರಶಿನ, ಟೀ ಸ್ಪೂನ್ ಗರಂ ಮಸಾಲ, ಆಮೇಲೆ ಒಂದ್ ಚಮಚ ಎಗ್ ಬಿರಿಯಾನಿ ಅಥವಾ ಚಿಕನ್ ಬಿರಿಯಾನಿ ಮಸಾಲ ಹಾಕೊಳ್ಳಿ. ಹೀಗೆ ತಕ್ಕಷ್ಟು ಉಪ್ಪು, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಕೊತ್ತಂಬರಿ, ಎರಡು ಮೊಟ್ಟೆ ಅದರಲ್ಲಿ ಅರ್ಧ ಅರ್ಧ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ನೀರ್ ಹಾಕಿ, ಅರ್ಧ ಹೋಳು ನಿಂಬೆ ರಸ ಹಾಕಿ. ಇವಾಗ ಮೀಡಿಯಂ ಗ್ಯಾಸ್ ಇಟ್ಟು ಒಂದ್ ಅರ್ಧ ತಾಸು ಬೇಯಿಸಿ, ಚೆನ್ನಾಗಿ ಬೇಯಿಸಿ. ನೋಡಿ, ಇವಾಗ ಆ ಕಡೆ ರೈಸ್ ಆಗಿದೆ. ಜಾಸ್ತಿ ಕುದಿಸ್ಬೇಡಿ, ಒಂದ್ ಅರ್ಧ ಭಾಗ ಕುದಿಸಿ. ಈ ಕಡೆ ಪಾತ್ರೆಯಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಕುದ್ದಿದೆ, ಎಣ್ಣೆ ಮೇಲೆ ಎಲ್ಲ ಬಿಟ್ಕೊಂಡಿದೆ. ಈ ತರ ಕುದಿಬೇಕು. ನಾನು ಎರಡು ಸ್ಟೆಪ್ಸ್ ಮಾಡ್ತೀನಿ, ಹಂಗಾಗಿ ನಾನು ಗ್ರೇವಿ ತಕ್ಕೊಂತ ಇದ್ದೆ. ನಿಮಗೆ ಬೇಕಾದ್ರೆ ಮಾಡಿ, ಇಲ್ಲಾಂದ್ರೆ ಬಿಡಿ. ಕೆಳಗಡೆ ಗ್ಯಾಸ್ ಆಫ್ ಮಾಡಿ ಆಮೇಲೆ ಅನ್ನ ಹಾಕ್ತಾ ಇದೀನಿ ನೋಡಿ. ಒಂದ್ ಸ್ಪೂನ್ ತುಪ್ಪ ಹಾಕ್ತಾ ಇದೀನಿ, ಯಾಕಂದ್ರೆ ಡ್ರೈ ಡ್ರೈ ಅನ್ಸಲ್ಲ. ಮಾಡಿದ್ವಲ್ಲ ಆ ಈರುಳ್ಳಿ ಮತ್ತೆ ಕೊತ್ತಂಬರಿ ಹಾಕಿ ಇವಾಗ ನೀವು ಇದೇ ತರ ಮಾಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ನೋಡಿ, ಲಾಸ್ಟಿಗೂ ಈ ತರ ಸೇಮ್ ಮಾಡ್ತಾ ಇದ್ದೀನಿ. ಸ್ಲೋ ಗ್ಯಾಸ್ ಅಲ್ಲಿ ಇಟ್ಟು ಒಂದ್ ಐದ್ ಹತ್ತು ನಿಮಿಷ ಮುಚ್ಚಿಟ್ಬಿಡಿ. ನೋಡಿ, ಇವಾಗ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದು ಸ್ಮೆಲ್ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my video.